ವಿಶ್ವದಾದ್ಯಂತ ಕೋಪಿಷ್ಟರ ಸಂಖ್ಯೆ ಕಡಿಮೆಯೇನಿಲ್ಲ. ಕೋಪದ ಕೈಗೆ ಬುದ್ಧಿ ನೀಡಿದ್ರೆ ಸಂಕಷ್ಟ ನಿಶ್ಚಿತ ಎನ್ನುವ ಮಾತಿದೆ. ಕೋಪ ಒಳ್ಳೆಯದಲ್ಲ. ಕೋಪದಿಂದ ಸಂಬಂಧ ಹಾಳಾಗುತ್ತದೆ. ದಾಂಪತ್ಯ ಮುರಿದು ಬೀಳಲು ಕಾರಣವಾಗುತ್ತದೆ. ಶಾಸ್ತ್ರದಲ್ಲಿ ಯಾವ ಹೆಸರಿನ ವ್ಯಕ್ತಿಗೆ ಹೆಚ್ಚು ಕೋಪಿಷ್ಟ ಪತ್ನಿ ಸಿಗ್ತಾಳೆ ಎಂಬುದನ್ನು ಹೇಳಲಾಗಿದೆ. ಕೇನಿಂದ ನಿಮ್ಮ ಹೆಸರು ಶುರುವಾಗಿದ್ದರೆ ನಿಮಗೆ ಕೋಪದ ಹೆಂಡತಿ ಸಿಗ್ತಾಳಂತೆ. ಇವರ ಪತ್ನಿ ಕೇಳುವುದು ಕಡಿಮೆ, ಹೇಳುವುದು ಹೆಚ್ಚಂತೆ. ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಾರೆ ಇವರ ಹೆಂಡತಿ. ಕುಟುಂಬದ ಜಗಳಕ್ಕೂ ಇವರೇ ಕಾರಣವಾಗ್ತಾರೆ. ಎಂ ಹೆಸರಿನ ಹುಡುಗರಿಗೂ ತುಂಬಾ ಕೋಪದ ಹುಡುಗಿ ಸಿಗ್ತಾಳಂತೆ. ಯಾವಾಗ್ಲೂ ಮೂಗಿನ ತುದಿಗೆ ಕೋಪವಿರುತ್ತದೆಯಂತೆ. ಸಣ್ಣ ಸಣ್ಣ ವಿಚಾರಕ್ಕೂ ಇವರ ಪತ್ನಿ ಕೋಪ ಮಾಡಿಕೊಳ್ತಾಳಂತೆ. ಅವರನ್ನು ಸಂತೈಸುವುದು ಬಹಳ ಕಷ್ಟ. ಯಾವಾಗ್ಲೂ ಕೋಪದಲ್ಲೇ ಇರ್ತಾಳೆ ಎಂದು ಜನ ಮಾತನಾಡಿಕೊಳ್ಳುವಂತೆ ಇರ್ತಾಳೆ ಎಂ ಹೆಸರಿನ ಹುಡುಗರ ಪತ್ನಿ. ಪಿ ಹೆಸರಿನ ಹುಡುಗರ ಪತ್ನಿ ಕೂಡ ಮೊಂಡು ಹಾಗೂ ಕೋಪಿಷ್ಟೆಯಾಗಿರ್ತಾಳಂತೆ. ತನ್ನಿಷ್ಟದಂತೆ ಎಲ್ಲವೂ ಆಗ್ಬೇಕೆಂದು ಬಯಸುತ್ತಾಳೆ ಆಕೆ. ಜೀವನದಲ್ಲಿ ಸಹಿಸುವುದಿಲ್ಲ. ಮಾತು ಕೇಳದೆ ಹೋದ್ರೆ ಕೋಪಗೊಳ್ಳುವ ಮಡತಿ ಕೋಪದಲ್ಲಿ ಏನು ಬೇಕಾದ್ರೂ ಮಾಡ್ತಾಳಂತೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.